ಹೆಲೋ ಫ್ರೆಂಡ್ಸ್, ನೋಡಿ ಯಾರ್ಯಾರೆಲ್ಲ ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ನಿಮಗೆ ಕರ್ನಾಟಕ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಬಂದಿದೆ. ಸರ್ಕಾರಿ ಉದ್ಯೋಗಕ್ಕಾಗಿ ಯಾರ್ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ದೀರಿ ಅವ್ರಿಗೆ ನೇಮಕಾತಿಯಲ್ಲಿ 5 ವರ್ಷಗಳ ಒಂದು ವಯೋಮಿತಿ ಸಡಿಲಿಕೆಯನ್ನು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದ್ದಂಗೆ ಕರೋನಾದಿಂದಾಗಿ ಬಹಳಷ್ಟು ಜನ ಅವಕಾಶ ವಂಚಿತರಾಗಿದ್ದಾರೆ. ಈಗ ನೋಡಿದ್ರ ಈ ಒಂದು ಒಳ ಮೀಸಲಾತಿಯಿಂದಾಗಿ ಅವಕಾಶ ವಂಚಿತರಾಗಿದ್ದಾರೆ. ನೋ ಡೌಟ್ ಸರ್ಕಾರ ಇವತ್ತು ಅನೌನ್ಸ್ ಮಾಡಿದೆ, ಸಚಿವ ಸಂಪುಟದ ಸಭೆ ನಂತರ ಹೇಳಿದೆ, ಒಂದು ಮಹತ್ವದ ತೀರ್ಮಾನ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಎಸ್, ಫ್ಯೂ ಪೀಪಲ್ಗೆ ಇದು ಮಹತ್ವದ ತೀರ್ಮಾನ ಆಗಿದೆ guys, no doubt in that. ಆದರೆ ಸರ್ಕಾರ ಇದನ್ನೇ ಮುಂದಿಟ್ಕೊಂಡು ಕಾಲ್ಫಾರ್ಮ್ಸ್ಗಳನ್ನು ಲೇಟ್ ಮಾಡೋಂಗಿಲ್ಲ. ಎದಕ್ಕಂದರೆ ಇವರು ಏಜ್ ರಿಲ್ಯಾಕ್ಸೇಷನ್ ಯಾರಿಗೆ ಬೇಕಾಗಿದೆ? ಎದಕ್ಕಂದರೆ ಯಂಗ್ ವಯಸ್ಸಿನೊಳಗೆ ಆ ಪ್ರೈಮ್ ಏಜನ್ನು ಬಹಳಷ್ಟು ವಿದ್ಯಾರ್ಥಿಗಳು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೊಡ್ತಾರೆ. ಆ್ಯಂಡ್ ನನಗೇನು ಅನಿಸೋದಿಲ್ಲ ಯಾವುದು ಮೀಸಲಾತಿ ಆಗಲಿ ಈ ಏಜ್ ರಿಲ್ಯಾಕ್ಸೇಷನ್ ಆಗಲಿ ಇದು ಇಂಪಾರ್ಟೆಂಟ್ ಅಲ್ಲ, ಅವಕಾಶಗಳನ್ನು ಕೊಡಲೇಬೇಕು. ಕರ್ನಾಟಕ ಸಚಿವ ಸಂಪುಟ ಹೆಂಗೆ ಏಜ್ ರಿಲ್ಯಾಕ್ಸೇಷನ್ ಸಂಬಂಧ ಇಮಿಡಿಯೇಟ್ಲಿ ಈ ಒಂದು ನಿರ್ಧಾರ ತಗೊಂಡೈತಿ, ಹಾಗೇನೆ ಈವನ್ ಕಾಲ್ಫಾರ್ಮ್ ಮಾಡಲಿಕ್ಕೂ ಕೂಡ ಇಮಿಡಿಯೇಟ್ಲಿ ನಿರ್ಧಾರ ತಗೋಬೇಕು, ಹೌದಲ್ವಾ? ಸೊ ನಿಮಗೇನು ಅನಿಸ್ತೈತಿ? Because ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ಯಾರ ಬಹಳಷ್ಟು ಕಡೆ, ಎಲ್ಲ ಯಾರ್ಯಾರೆಲ್ಲ ಸ್ಟ್ರೈಕ್ ಮಾಡಿದ್ರಿ, ಇದು ಎಲ್ಲ ನಿಮಗೂ ಕೂಡ ಈ ಕ್ರೆಡಿಟ್ ಸಲ್ಲುತ್ತೆ. ನಿಮ್ಮ ಒಂದು ಎಫರ್ಟಿಂದಾನೇ ಇದು ಸಾಧ್ಯ ಆಗಿದೆ ಗೈಸ್. 31/12/2027ರವರೆಗೆ ಹೊರಡಿಸಲಾಗುವ ಎಲ್ಲ ಅಧಿಸೂಚನೆಗಳಿಗೆ ಇದು ಅನ್ವಯ ಆಗ್ತದೆ ಅಂತ ಹೇಳ್ಯಾರ. ಆ್ಯಂಡ್ ವರ್ಗವಾರು ಫಾರ್ ಎಕ್ಸಾಂಪಲ್ ಈಗ ಸಾಮಾನ್ಯ ವರ್ಗಕ್ಕೆ 35 ವರ್ಷ ಅಂತ ಏನಿತ್ತು KPSC ಜಾಬ್ಸ್ಗಳಿಗೆ. ಆ್ಯಂಡ್ ಈ ಒಂದು ಯಾರಾದರೂ PC PSI ಹುದ್ದೆಗಳಿಗೆ ಇದು ಅಪ್ಲೈ ಆಗುತ್ತಾ ಅಂದರೆ ಆಗಲೇಬೇಕು. ಸಿವಿಲ್ ಹುದ್ದೆಗಳು ಅಂದರೆ ಎಲ್ಲಾನು ಕೂಡ ಬರ್ತವೆ, ಇವನ್ Group C ಕೂಡ ಬರುತ್ತೆ. ಆ್ಯಂಡ್ Group C ಈ PSI Group C ಒಳಗೇನೆ ಬರುತ್ತೆ. PSIಯಲ್ಲಿ ಈಗ 30 ವರ್ಷ ಇದ್ದಿದ್ದು 35 ವರ್ಷದವರೆಗೆ ನಿಮಗೆ ಅವಕಾಶ ಸಿಗುತ್ತೆ. ಸೊ ಯಾರ್ಯಾರೆಲ್ಲ ಮುಗಿದು ಹೋಯ್ತು ಅಂತ ಕೈ ಚೆಲ್ಲಿ ಕೂತಿದ್ರಿ, ನೀವು ಕೂಡ ಪ್ರಯತ್ನ ಮಾಡಬಹುದು. ಆದರೆ ಕಂಪ್ಲೀಟಾಗಿ ಯಾರ್ದಾದ್ರೂ ಸರ್ ಜಸ್ಟ್ 6 ತಿಂಗಳಿದೆ 3 ತಿಂಗಳಿದೆ ಅಂದರೆ ನೀವು ಓದ್ತೀನಿ ಅಂದರೆ ಓದ್ಬೋದು, but it's at your own risk. Okay, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ 40 ವರ್ಷ ಇತ್ತು, 45 ವರ್ಷ ಆಗಿದೆ ಈಗ. ನನಗೆ ಅನ್ಸೋದಿಲ್ಲ ಇದು ಭಾಳನೇ ಡಿಫ್ರೆನ್ಸ್ ಮಾಡುತ್ತೆ ಅಂತ, ಬಟ್ ನನಗನ್ಸುತ್ತೆ ಕಾಲ್ಫಾರ್ಮ್ನ ಮಾಡಲೇಬೇಕು, ಅಧಿಸೂಚನೆಯನ್ನು ಹೊರಡಿಸಲೇಬೇಕು. ಇದು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದು ಕೆಲವೊಂದಿಷ್ಟು ಅಭ್ಯರ್ಥಿಗಳಿಗೆ ಒಳ್ಳೆಯದು. ಆದರೆ ಇದೇ ಕಾರಣನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಸರ್ಕಾರ ಕಾಲ್ಫಾರ್ಮ್ಸ್ಗಳನ್ನ ಮುಂದೂಡಬಾರ್ದು. ಆ್ಯಂಡ್ ಕೋರ್ಟಲ್ಲಿ ಕೂಡ ಕೇಸು ಬಾಕಿ ಇರೋದ್ರಿಂದ ಅದು ಇನ್ನೂ ಡಿಲೇ ಮಾಡಬಾರ್ದು. ಆ್ಯಂಡ್ ಆಲ್ರೆಡಿ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದೆ, 56% ಮೀಸಲಾತಿ. ಆಮೇಲೆ ಕೆಲವೊಂದಿಷ್ಟು ಜನ ಕಮೆಂಟ್ ಒಳಗೆ ಹೇಳ್ತೀರಿ ಆ ಪಕ್ಷ ಈ ಪಕ್ಷ, I don't care ಯಾವ ಪಕ್ಷ ಮಾಡಿದೆ ಅಂತ, ಯಾರೇ ಮಾಡಿದರೂ ಅದು ತಪ್ಪು. ಆ್ಯಂಡ್ 50% ಮೀಸಲಾತಿ ಇದ್ದಿದ್ರೆ ಇಷ್ಟೊತ್ತಿಗೆ ಇದನ್ನು ತಲೆನೇ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಒಳ ಮೀಸಲಾತಿ ಆದರೂ ಕೊಡಲಿ, ಏನಾದರೂ ಕೊಡಲಿ. 50% ಕ್ರಾಸ್ ಆಗಿದ್ದಕ್ಕೆ ಇದು ನಮ್ಮ ರಾಜ್ಯದೊಳಗೆ ಅಷ್ಟೇ ಸಮಸ್ಯೆ ಅಲ್ಲ, ಎಲ್ಲ ರಾಜ್ಯದೊಳಗೂ ಈ ರಾಜಕೀಯ ಪಕ್ಷಗಳು ಇಂಥ ಕೆಲಸನೇ ಮಾಡ್ತವೆ. ಆ್ಯಂಡ್ ಆದ್ದರಿಂದ ಇದು ಡಿಲೇ ಕೂಡ ಆಗ್ತಾ ಇರೋದನ್ನು ನಾವು ಕಾಣ್ತೀವಿ. ಸೊ ಆದ್ದರಿಂದ ಈ ಸುಪ್ರೀಂ ಕೋರ್ಟ್ ಒಂದು ಸರ್ತಿ ಒಂದು ರಾಜ್ಯವನ್ನು ಕುರಿತು, ಮಧ್ಯಪ್ರದೇಶನ ಕುರಿತು ಏನಾದರೂ ಇವತ್ತು ಹಿಯರಿಂಗ್ ಕೂಡ ಇತ್ತು, ಏನಾಗಿದೆ ಅನ್ನೋದನ್ನು ನಿಮಗೆ ಅಪ್ಡೇಟ್ ಮಾಡ್ತೀನಿ ನಾನು. ಒಟ್ಟಿನೊಳಗೆ 5 ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಕ್ಕೆ 1% 2% ವಿದ್ಯಾರ್ಥಿಗಳಿಗೆ ಇದು ಉಪಯೋಗ ಆಗ್ಬೋದು. ಆದರೆ ರೆಸ್ಟ್ ಆಫ್ the things ಇವತ್ತು ನಿಜವಾಗ್ಲೂ ವಯೋಮಿತಿ ಸಡಿಲಿಕೆಗಿಂತನೂ ಕಾಲ್ಫಾರ್ಮ್ ಮಾಡುವಂಥ ಅವಶ್ಯಕತೆ ಇದೆ. ಸರ್ಕಾರ ಆ ಕೆಲಸಕ್ಕಾಗಿ ಕಾರ್ಯೋನ್ಮುಖ ಆಗಬೇಕೇ ಹೊರತು ಮತ್ತಷ್ಟು ಡಿಲೇ ಮಾಡ್ಕೋತ ಕುಂಡ್ರುದಲ್ಲ. ಇವತ್ತು ನೋಡ್ರಿ, ಈ ಒಂದು VBG Ramji ಆ ಬಿಲ್ಲನ್ನು ತಂದು ಆಮೇಲೆ ಅದನ್ನು ಹೆಸರು ಬದಲಾವಣೆ ಮಾಡಿದ್ದಾರೆ. ಮಹಾತ್ಮ ಗಾಂಧಿಯವರ ಹೆಸರನ್ನು ತೆಗೆದು ರಾಮನ ಹೆಸರನ್ನು ಅದರೊಳಗೆ ಹಾಕಿದ್ದಾರೆ ಅಂತ ಹೇಳಿ ಏನೇನೋ ಹೇಳಿ ಇವರು ಜಾಯಿಂಟ್ ಸೆಷನನ್ನು ಕರೆದಿದ್ದಾರೆ. ಓಕೆ, ಜಂಟಿ ಅಧಿವೇಶನವನ್ನು ನಡೆಸ್ತಿದ್ದಾರೆ ಗೈಸ್. ನನಗೇನು ಅನಿಸುತ್ತೆ, ಈ ಒಂದು ರಾಜ್ಯಕ್ಕೆ, ಈ ಒಂದು ದೇಶಕ್ಕೆ ಈ ಕಾರಣದ ಸಂಬಂಧ ಜಂಟಿ ಅಧಿವೇಶನ ನಡೆಸುವ ಅವಶ್ಯಕತೆ ಇಲ್ಲ. ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು, ಯಾವ ಕಾಲ್ಫಾರ್ಮ್ಸ್ನ ಯಾವ ಮಂತ್ ಒಳಗೆ ಮಾಡಬೇಕು, ನೆಕ್ಸ್ಟ್ 1 ವರ್ಷ 2 ವರ್ಷ ಉದ್ಯೋಗ ಎಷ್ಟಿದಾವು, 3 ಲಕ್ಷ 2.5 ಲಕ್ಷ 2,70,000 ಎಷ್ಟು ಉದ್ಯೋಗ ಇದಾವೆ, ಆ ಎಲ್ಲ ಉದ್ಯೋಗಗಳನ್ನು ಯುವಕರಿಗೆ ಕೊಡೋಣ. ಎದಕ್ಕಂದರೆ ಇಷ್ಟು ವರ್ಷ 3-4 ವರ್ಷದಿಂದ ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ ಅನ್ನುವಷ್ಟು ಕನ್ಸರ್ನ್ ಯಾವ ನಾಯಕರಿಗೂ ಕೂಡ ಇಲ್ಲ. ಆ್ಯಂಡ್ ಡೆಫಿನೆಟ್ಲಿ ನನಗನ್ಸುತ್ತೆ ಸಮ್ವೇರ್ ಡೌನ್ the line ಈ ಏಜ್ ರಿಲ್ಯಾಕ್ಸೇಷನನ್ನು ಅನೌನ್ಸ್ ಮಾಡೋದ್ರಿಂದ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡೋದನ್ನು ಬಿಡ್ತಾರೆ, ಮತ್ತೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾರೆ ಅನ್ನುವಂಥ ಕಾರಣನೂ ಇರ್ಬೋದು. ಇದು ಹಾಗೇನಾದರೂ ಸರ್ಕಾರ ತಿಳ್ಕೊಂಡಿದ್ರೆ ಡೆಫಿನೆಟ್ಲಿ ಅದು ತಪ್ಪು. ಇವತ್ತು ಅಧಿಸೂಚನೆಗಳನ್ನು ಹೊರಡಿಸುವಂಥ ಅವಶ್ಯಕತೆ ಇದೆ ಆ್ಯಂಡ್ ಅಧಿಸೂಚನೆಯನ್ನು ಹೊರಡಿಸಲೇಬೇಕು. ಈ ಒಂದು ಅನ್ಎಂಪ್ಲಾಯ್ಮೆಂಟ್ ಅನ್ನುವಂಥದ್ದು ತುಂಬಿ ತುಳುಕಾಡ್ತಾ ಇದೆ. ಅದರೊಳಗೂ ಗೌರ್ಮೆಂಟ್ ಹುದ್ದೆಗಳಿಗೆ ಬಹಳಷ್ಟು ಜನರು ಅಲ್ಲಿ ಹೋಗಬೇಕು, ನಾನು ಗೌರ್ಮೆಂಟ್ ಒಳಗೆ ಕೆಲಸ ಮಾಡಬೇಕು ಆ್ಯಂಡ್ ಅದು ತಮ್ಮ ವೈಯಕ್ತಿಕವಾಗಿ ಅಂದ್ಕೊಂಡಿದ್ದಾರೋ ಅಥವಾ ಸಮಾಜದ ಸಂಬಂಧ ಅಂದ್ಕೊಂಡಿದ್ದಾರೋ ಒಟ್ಟಿನಲ್ಲಿ ಅಂದ್ಕೊಂಡಿದ್ದಾರೆ. ಅದಕ್ಕೆ ಡೆಫಿನೆಟ್ಲಿ ಕರ್ನಾಟಕ ಸರ್ಕಾರ ಏನಿದೆ ಆದಷ್ಟು ಬೇಗ ಈ ವಯೋಮಿತಿ ಸಡಿಲಿಕೆ ಕೊಡೋದಷ್ಟೇ ಅಲ್ಲ, ಅಧಿಸೂಚನೆ ಹೊರಡಿಸ್ಲಿಕ್ಕೂ ಕೂಡ ಕಾರ್ಯೋನ್ಮುಖರಾಗಬೇಕು. ಯಾರ್ಯಾರಿಗೆ ಏಜ್ ರಿಲ್ಯಾಕ್ಸೇಷನ್ ಸಿಕ್ಕಿದೆ, ಆಮೇಲೆ ನೀವು 2 ವರ್ಷ ಓದೋದು ಬಿಟ್ಟಿದ್ದೀನಿ, 1 ವರ್ಷ ಓದೋದು ಬಿಟ್ಟಿದ್ದೀನಿ, 3 ವರ್ಷ ಓದೋದು ಬಿಟ್ಟಿದ್ದೀನಿ, ಮೊದಲು ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧ ಓದ್ತಿದ್ಯಾ, ಈಗ ಮತ್ತೆ ರಿವಿ ಶುರು ಮಾಡಬೇಕು, ಆಗುತ್ತೋ ಇಲ್ವೋ, ಆ ಥರದ ಡೌಟ್ಗಳು ಏನೂ ಬೇಡ. ನಾನು ಯಾರ್ಯಾರೆಲ್ಲ ಸೀನಿಯರ್ಸ್ ಇದ್ದೀರಿ, ಮೀನ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರಿಂದ ಮತ್ತೊಂದು ನಿಮ್ಮ ಜೀವನದೊಳಗೆ ಹೋಪ್ ಬಂದಿದೆ, ಮತ್ತೊಂದು ಪ್ರಯತ್ನ ಮಾಡೋಣ ಅಂತ ಯಾರ್ಯಾರಿದ್ದೀರಿ, ನಿಮ್ಮ ಸಂಬಂಧ ಅಂತಾನೆ ನಾನು ಸಪ್ರೇಟ್ ವಿಡಿಯೋನ ಮಾಡ್ತೀನಿ ಇದ್ರ ಸಂಬಂಧ ಅಂತಾನ. ಈಗ ಜಸ್ಟ್ 5 ವರ್ಷ ಈ ಒಂದು ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ಅದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಸೊ ಯಾರ್ಯಾರೆಲ್ಲ ಸೀನಿಯರ್ಸ್ ಇದ್ದೀರಿ, ಯಾವ ಥರ ಮಾಡ್ಬೋದು, ಮತ್ತು ನೀವು ಬೇರೆ ಬೇರೆ ಕೆಲಸದೊಳಗೆ ಇರ್ತೀರಿ, ಕೆಲಸ ಮಾಡಿಕೊಂಡು ಮಾಡ್ಬೋದಾ, ಇದ್ರ ಬಗ್ಗೆ ನಿಮ್ಗೆ ಏನೇನು ಡೌಟ್ಸ್ ಅದಾವ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ನಾನು ಅದ್ರ ಮೇಲೆ ಸಪ್ರೇಟಾಗಿ ನಿಮ್ಮ ಸಂಬಂಧನೇ ನಾನು ಒಂದು ವಿಡಿಯೋನ ಮಾಡ್ತೀನಿ, ಯಾವ ಥರ ನೀವು ಸ್ಟಾರ್ಟ್ ಮಾಡ್ಬೋದು, ಆಮೇಲೆ ನಿಮ್ಗೆ ಹೆಂಗೆ ಉಪಯೋಗ ಆಗುತ್ತೆ, ಹೆಂಗೆ ಟ್ರ್ಯಾಕಿಗೆ ಬರಬೇಕು, ಇಷ್ಟು ದಿನ ಬಿಟ್ಟಿರ್ತೀರ, ಸೊ ಇನ್ನು ಮುಂದೆ ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ಡೀಟೇಲ್ ಆಗಿ ನಿಮಗೆ ವಿಡಿಯೋ ಮಾಡ್ತೀನಿ ಗೈಸ್. ಸೊ ನಿಮ್ಮ what ever ನಿಮ್ಮ ಸ್ಟ್ರಾಟಜಿ ಏನಿದಾವೆ, ಸಮಸ್ಯೆ ಏನಿದಾವೆ ಅದನ್ನು ಬರೀರಿ. ಒಟ್ಟಿನಲ್ಲಿ ಸರ್ಕಾರದ ಒಂದು ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮರಿಬೇಡಿ. Thank you so much for watching the video.